ನಾನು ಬೀಳಗಿ ಮತಕ್ಷೇತ್ರದ ದತ್ತುಪುತ್ರಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಿದ್ದೀನಿ ಕಾಕರಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ನಾನು ಏನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರ ಆಕಿ ಜೆ ಟಿ ಪಾಟೀಲ್ ಸಾಹೇಬ್ರ ದತ್ತುಪುತ್ರಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಚ್ಛಾ ಪಡ್ತೀನಿ. ಎಸ್ ಆರ್ ಪಾಟೀಲ್ ಸಾಹೇಬ್ರ ಮಗಳಾಗಿದ್ದೀನಿ, ಅಜಯ್ ಸರ್ನಾಯಕ್ ಸಾಹೇಬ್ರ ಮಗಳಾಗಿದ್ದೀನಿ ಅಂತ ನನಗೆ ಬಹಳ ಹೆಮ್ಮೆಯಿಂದ ಹೇಳಕ್ ಇಚ್ಛಾ ಪಡ್ತೀನಿ. ಈ ವೇದಿಕೆಯನ್ನ ನೀವೆಲ್ಲರೂ ಬಹಳ ಗಮನದಿಂದ ನೋಡ್ಬೇಕು. ಯಾಕಂತಂದ್ರ ಈ ವೇದಿಕೆ ಮೇಲೆ ನಿಮ್ಗೆ ಏನ್ ಕಾಣಿಸ್ತೈತಿ ಅಂತಂದ್ರ ಬಾಗಲಕೋಟೆ ಭವಿಷ್ಯ ಕಾಣಿಸ್ತೈತಿ ನಮ್ಗೆ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು ಒಗ್ಗೂಡ್ಸಿದ್ರಂತಂದ್ರ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಪಕ್ಷದ ಜಯ ನಿಶ್ಚಿತ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಈ ಎಲೆಕ್ಷನ್, ಈ ಒಂದು ಲೋಕಸಭಾ ಎಲೆಕ್ಷನ್ ಸಂಯುಕ್ತ ಪಾಟೀಲ್ ಅವರ ಎಲೆಕ್ಷನ್ ಅಲ್ಲ ಇದು. ನಾನು ಮೊದಲ ರಾಜಕೀಯಕ್ಕೆ ಬಂದಾಗ ನಂಜನ್ಮಠ ಸಾಹೇಬ್ರು ನನಗೆ ಹೇಳಿದ್ರು, ಅಮ್ಮ ನೀನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ ಅಂತ ಅವ್ರು ಹೇಳಿದ್ರು. ಸೊ ಇಲ್ಲಿರುವಂತಹ ಎಲ್ಲಾ ನನ್ನ ಕಾರ್ಯಕರ್ತರಿಗೆ ನಾನು ಏನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರ ಆಕಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ. ಸೊ ಈ ಒಂದು ಚುನಾವಣೆ ಸಂಯುಕ್ತ ಪಾಟೀಲ್ ಚುನಾವಣೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರ ಪ್ರತಿಷ್ಠೆಯ ಚುನಾವಣೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳಕ್ ಇಚ್ಛಾ ಪಡ್ತೀನಿ. ಇವತ್ತು ನಮ್ಮ ದೇಶದ ಒಂದು ಪರಿಸ್ಥಿತಿ, ನಾವೆಲ್ಲರೂ ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೀವಿ. ನೀವು ಈ ಚುನಾವಣೆಯನ್ನ ಸಂಯುಕ್ತ ಪಾಟೀಲ್ ಅವ್ರ ಚುನಾವಣೆ ಅಂತ ಯಾರು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರೆ ನಿಮ್ಮಂಗೆ ಆಕಿ ಒಬ್ಬ ಕಾರ್ಯಕರ್ತೆ. ನಿಮಗ್ ಬರೀ ಪ್ರತಿನಿಧಿಸಕ್ ಮಾತ್ರ ನಾನು ಇಲ್ಲಿದ್ದೀನಿ. ಆದ್ರೆ ಈ ಚುನಾವಣೆ ನಾವು ಯಾಕೆ ಮಾಡ್ಬೇಕು ಅಂತಂದ್ರ, ಈ ಚುನಾವಣೆಯಲ್ಲಿ ಭಾರತ ದೇಶದ ಭವಿಷ್ಯ ಅಡಗೈತಿ. ಯಾಕೆ ನಾನು ನಿಮ್ಗೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರ, ಭಾರತ ದೇಶದೊಳಗ, ಕರ್ನಾಟಕ ರಾಜ್ಯದೊಳಗ ನಾವು ಎರಡು ಬರಗಾಲವನ್ನು ಎದುರಿಸಿದ್ವಿ. ಎದುರಿಸುದಿಲ್ರಿ ಕಾಕಾರಿ? ಹೌದಿಲ್ರಿ? ಮೊನ್ನೆ ಆನಂದಣ್ಣ ಹೇಳ್ಯಾರ, ಎಲ್ಲರಿಗೂ ಎಬ್ಬಿಸ್ಬೇಕು ಅಂತಂದ್ರೆ ಎರಡು ಕೈ ಮೇಲೆ ಎತ್ತಿಸ್ಬೇಕಂತ್ರಿ.